Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನು ಇವತ್ತು ದಸರಾ ಹಬ್ಬದ ವ್ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದೇನಪ್ಪ ಸಂಕ್ರಾಂತಿ ಆದಮೇಲೆ ದಸರಾ ಹಬ್ಬನ ಅಂತ ಅನ್ಕೋಬೇಡಿ, ಇದು ಹಳೆ ವಿಡಿಯೋ ಆಗಿರುತ್ತೆ. ಸೊ ನನ್ನ ಫೋನಲ್ಲಿ ಫುಲ್ ಚಾ ಸಾರಿ ಸ್ಟೋರೇಜ್ ಪ್ರಾಬ್ಲಮ್ ಆಗಿಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಹಾಗಾಗಿ ಪೆಂಡಿಂಗ್ ಇತ್ತು ವಿಡಿಯೋ, ಒಂದಷ್ಟು ಪೆಂಡಿಂಗ್ ಇದ್ದಾವೆ, ಅದೆಲ್ಲ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನಾನು ಮುನ್ ಇಷ್ಟು ದಿನ ಯಾವುದೇ ಥರ ವೀಡಿಯೋ ಮಾಡಿಲ್ಲ. ನಿನ್ನೆ ಸಂಕ್ರಾಂತಿ ಹಬ್ಬದ ಮಾತ್ರ ವೀಡಿಯೋ ಮಾಡಿದ್ದು ಅಷ್ಟೇ. ಸೊ ಒಂದಷ್ಟು ಪೆಂಡಿಂಗ್ ಇದೆ, ಅದೆಲ್ಲ ಖಾಲಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು. ಸೊ ಹಾಗೇ ನಾವು ವಿಶಾಲ್ ಮಾರ್ಟ್ಗೆ ಬಂದಿದ್ದೀವಿ, ಬಟ್ಟೆ ತೊಗೊಳ್ಳೋಣ ಅಂತ, ಪಾಪುಗೆ ನಮಗೆ ಎಲ್ಲ ಬಟ್ಟೆ ತೊಗೊಳ್ಳೋಣ ಅಂತ ಬಂದ್ವಿ. ಸೊ ಎಲ್ಲ ಅಲ್ಲೂ ನೋಡಿದ್ವಿ, ಮತ್ತು ಇಲ್ಲಿ ಕಿಡ್ಸ್ದು ಒಂದು ಶಾಪ್ ಇದೆ, ಅಲ್ಲೂ ಬಂದಿದ್ವಿ. ಅಷ್ಟು ಕಲೆಕ್ಷನ್ ಏನು ಸಿಗಲಿಲ್ಲ, ಸಿಕ್ಕಷ್ಟು ತಗೊಂಡು ಮನೆಗೆ ವಾಪಸ್ ಬಂದ್ವಿ. ಅಕ್ಕ ಉಪ್ಸಾರು ಮುದ್ದೆ ಮಾಡಿದರು. ಸೊ ಊಟ ಮಾಡಿಕೊಂಡು ಈಗ ಮಲ್ಕೊಳ್ಳೋದೇನೆ. ಸೊ ಇದು ನಾನು ನೈಟು ವಿಡಿಯೋ ಮಾಡಿದ್ದು, ಸಂಜೆ ಒಂದು ಏಳುವರೆ ಎಂಟು ಗಂಟೆ ಆಗಿತ್ತು. ಆವಾಗ ವಿಶಾಲ್ ಮಾರ್ಟ್ಗೆ ಹೋಗಿ ಬಂದು ಊಟ ಮಾಡಿಕೊಂಡು ನಮ್ಮ ಅಕ್ಕರ ಮನೇಲಿ ಫೋಟೋ ಎಲ್ಲ ಇತ್ತು ನೋಡಿಕೊಂಡು, ನೋಡಿ ನಾನು ಹಳೆ ಫೋ ಫೋಟೋದಲ್ಲಿ ಹೇಗಿದ್ದೀನಿ ಅಂತ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಬೆಳಗ್ಗೆನೇ ಎಲ್ಲ ಗಾಡಿ ಎಲ್ಲ ತೊಗೊಂಬಂದು, ಎಲ್ಲ ಗಾಡಿ ಎಲ್ಲ ವಾಷಿಂಗ್ ಕೊಟ್ಟಿದ್ದರು, ಎಲ್ಲ ತೊಗೊಂಬಂದು ಎಲ್ಲ ಹೊರ್ಗಡೆ ನಿಲ್ಲಿಸಿದ್ದಾರೆ. ನಿಲ್ಲಿಸಿ ಎಲ್ಲ ಹೂನಾರೆಲ್ಲ ಹಾಕ್ತಾಯಿದ್ದಾರೆ, ಹೂವು ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ದಾರೆ. ಸೊ ಇಲ್ಲಿ ನಮ್ಮ ಅಕ್ಕ ರಂಗೋಲಿ ಬಿಡ್ತಾಯಿದ್ದಾರೆ. ನನಗಿಷ್ಟು ಪರ್ಫೆಕ್ಟಾಗೆಲ್ಲ ರಂಗೋಲಿ ಎಲ್ಲ ಬರೆಯೋಕ್ಕೆ ಬರೋದಿಲ್ಲ, ನಮ್ಮ ಅಕ್ಕನೇ ಹಾಕ್ತಾರೆ. ಸೊ ಅಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಹೂವು ಹಾಕ್ತಾಯಿದ್ದಾರೆ ಗಾಡಿಗೆ. ಸೊ ಮತ್ತೊಮ್ಮೆ ಹೇಳ್ತೀನಿ, ಇದು ಹಳೆಯ ವಿಡಿಯೋ, ಮತ್ತು ಕಮೆಂಟ್ ಮಾಡಬೇಡಿ ಏನಿದು ಅಂತ. ಸೊ ಈಗ ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ, ಎಲ್ಲ ನಮ್ಮ ಅಕ್ಕನೂ ಬಂದು ಹೆಲ್ಪ್ ಮಾಡ್ತಾಯಿದ್ದಾರೆ.
ಲಕ್ಷ್ಮೀ ಸರಸ್ವತಿ ಶುಭ ತಂದೆ ಪರಮಾತ್ಮ ಪರಮಾತ್ಮ ಓಂ ಮಂಗಲಂ ದೇವ ದೇವೇಶ ಗೋಪಾಲ ಕೃಷ್ಣ ಸರ್ವ ಸದಾಶಿವ ಅನಾಥ ರಕ್ಷಕ ಮೃತ್ಯುಂಜಯ ಸಾಮದೇ ನಮ್ಮ ಪಾರಚಪಚಾರ. ಓಂ ಪಾಂಡುರಂಗ ಪಂಡರ ಪಿತಲ ಗೋವಿಂದ ನಾರಾಯಣ ಸ್ವಾಮಿ ಆನ್ ಸ್ವಾಮಿ ರಕ್ತ ಸಿಂಹ ಚನ್ನಗು ಸ್ವಾಮಿ. ಯಾರು?
ಪುಟ್ಟ ಬರ. ಸರ್ವೋತ್ತ ಸಾಧಿಕೈ ಶರಣೈ ತ್ರಯಂಬಕ ದೇವಿ ಗೌರಿ ನಾರಾಯಣೇ ನಮಸ್ತೆ. ಓಂ ಮಂಗಲಂ ದೇವದೇವೇಶ ವಿಪಕ್ಷ ವಿಶ್ವನಾಥ ಸರ್ವಜ್ಞ ಸದಾಶಿವ ಅನಾಥ ರಕ್ಷಕ ಮೃತ್ಯುಂಜಯ ಸಾಮಜಯ ನಮ ಪಾರ್ವತಿ ಪತಾರ ಮಹಾದೇವ. ಇಲ್ವ ಓಂ ಹೇಳು ಮಕ್ಕಳು. ಓಂ ಪಾಂಡುರಂಗ ಪಂಡರಿನಾಥ ವಿಠಲ ಗೋವಿಂದ ನಾರಾಯಣ ಆಂಜನೇಯಸ್ವಾಮಿ ಸತ್ಯಶನ್ಮರಾಜ ಚನ್ನಬುರು ಸ್ವಾಮಿ ಪಾದಸೇವೆ ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ.
ಯಾಕೆ ನಾಗವಾಣಿ ನಗಬಾರ್ದು.
ಸಮಸ್ತ ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯ.
ಪುಟ್ಟ ಚಿಕ್ಕಪ್ಪ ಮಗ ದೊಡ್ಡಪ್ಪ ಮಗನ ಇವನು ನಿಮ್ಮ ತಮ್ಮನ ಯಾರು?
ಇದು ದಕ್ಷಿಣ ಅಂಕಲ್ ತಾಂಡ್ರ ದಕ್ಷಿಣ
ತೆಗ್ದೀನಿ ನೋಡಮ್ಮ, ನೀವು ಯಾವ ಬೇಕು
ತಮ್ಮಮ್ಮ
ಅಂಕಲ್ ತಾಳ್ರಿ
ತಮ್ಮ ಇದೇನೋ ತಿಂದಂತ ಹೊಡಿಬೇಡ, ಪೂಜೆ ಮಾಡಲಿ.
ತಾಳ್ರಿ. ಏ ಪಂಜ ಬಿಡು.
ಅಂತ ಹೇಳಿದ್ರಲ್ಲ ಅವಾಗ ಯಾರೋ.
ಹಾ ಹುಷಾರು ಹುಷಾರು, ಹಿಡ್ಕ ಹಿಡ್ಕ.
ನೀವು ಯಾವ ಬೇಕಾದ
ದಕ್ಷಿಣ ಕೊಟ್ಟ ಅಪ್ಪಾಜಿಗೆ.
ಹಾನಮ್ಮ, ಒಂದು ಬಣ
ಅಮ್ಮ ಇನ್ನ ಸ್ವೀಟ್ ತಗೋಬಾ. ಅಣ್ಣಂಗೆ
ಅದ್ರಾಗ ತೆಗ್ದಿದ್ದು.
ಅಣ್ಣಂಗೆ ಅವ್ರಿಗೆಲ್ಲ ಸ್ವೀಟ್.
ನಿಶಾ.
I
ಸರ್ಕಳಮ್ಮ ನಿಶಾ.
ನೀನ್ ತಿನ್ನು ಬಳು.
ನೀನ್ ತಿನ್ನು ತಿನ್ಸ ನಾನು.
ಬೇಡ, ತಾಳೆ ಮೇಡಮ್ ಸರದ
ಸ್ವಲ್ಪ ಸ್ವಲ್ಪ
ಅರಿಶಿನ ಕುಂಕುಮ ಕೊಟ್ಟಾಕ.
ಫುಲ್ ಬರ್ಲ ಗಾಡಿ.
ಅಮ್ಮ, ನಾವೊಂದ್ ಸ್ವಲ್ಪ ನಿಂತ್ಕೊಂಡ್ ತೆಗಿರಮ್ಮ, ನಮ್ ಗಾಡಿ ತೆಗಿ.
ಮಕ್ಕಳ ನೀವು ಹೊಡಿಬೇಡ್ರಿ,
ಫೋಟೋ ಎಲ್ಲ ವಿಡಿಯೋ ಮಾಡ್ತಿರೋದು.
ವಿಡಿಯೋ.
ಟೈರ್ ಹೊಡ್ಸ್ರಿ.
ಹಾ ಟೈರ್ ಮುಂದಕ್ಕೆ ಬಿಡ್ಬೇಕು.
ಹ್ಮ್ ಅದು ನಿಂಬೆ ಏ ಯಾರು ನಮ್ಮ ಗಾಡಿ ಇದು?
ಬಾರ ನಿಶಾ.
ನಮಗೆ ಸ್ವೀಟ್ ಕೊಡ್ರಮ್ಮ ಇತ್ಲಾಗೆ
ಫೋಟೋ.
ಗಾಡಿ ಯಾರ್ದು?
ನಿಶಾ.
ತಳ್ಳಲ್ಲಿ ನಿಂಬೆಹಣ್ಣು ಪಕ್ಕಕ್ಕೆ,
ಅಲ್ಲಿ
ನಿಂಬೆಹಣ್ಣು ಪಕ್ಕಕ್ಕೆ ತಳ್ಳ್ರಿ ಚಕ್ರಕ್ಕೆ.
ಇಬ್ರು ಸೇರ್ಸಿ ಮನ.
ಹೊಡಿರಿ ಈಗ.
ಫೋಟೋ.